ನಮಸ್ಕಾರ ಎಲ್ಲರಿಗೂ. ಇವತ್ತು ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು. ನಾವು ಒತ್ತಕ್ಷರಗಳನ್ನು ಸಂಯುಕ್ತಾಕ್ಷರಗಳು ಅಂತಲೂ ಕರಿಬಹುದು ಅಥವಾ ಒತ್ತಕ್ಷರಗಳು ಅಂತಲೂ ಕರಿಬಹುದು. ಏನು ನಾವು ಕ ಇಂದ ಳವರೆಗಿನ ಅಕ್ಷರಗಳನ್ನು ವ್ಯಂಜನಗಳು ಅಂತ ಕರಿತೇವೆ, ಆ ವ್ಯಂಜನಗಳಿಗೆ ತಮ್ಮದೇ ಆದ ಒತ್ತಕ್ಷರಗಳಿವೆ. ಯಾಕೆ ಒತ್ತಕ್ಷರಗಳು ನಮ್ಮ ಕನ್ನಡದ ವ್ಯಾಕರಣದಲ್ಲಿ ತುಂಬ ಮುಖ್ಯ ಆಗುತ್ತೆ ಅಂದರೆ, ಕೆಲವೊಂದು ಪದಗಳನ್ನು ನಾವು ಉಚ್ಚಾರಣೆ ಮಾಡಬೇಕಾದ್ರೆ ಒತ್ತಿ ಉಚ್ಚಾರಣೆ ಮಾಡಬೇಕಾಗತ್ತೆ, ಒತ್ತಿ ಉಚ್ಚಾರಣೆ ಮಾಡಬೇಕಾಗತ್ತೆ, ಇಲ್ಲಾಂದರೆ ಅರ್ಥನೇ ಬದಲಾಗ್ಬಿಡುತ್ತೆ. ಅದಕ್ಕಾಗಿ ಈ ಒತ್ತಕ್ಷರಗಳನ್ನ ನಾವು ಬಳಸ್ತೇವೆ. ನೋಡಿ, ಕ, ಖ, ಗ, ಘ, ಞ ಎಲ್ಲನೂ ನಾವು ಒತ್ತಿ ಒತ್ತಿ ಉಚ್ಚಾರಣೆ ಮಾಡಬೇಕು. ಒತ್ತಕ್ಷರಗಳನ್ನು ನಾವು ಒತ್ತಿ ಉಚ್ಚಾರಣೆ ಮಾಡಬೇಕು. ಛ, ಛ, ಜ, ಜ, ಞ, ಠ, ಠ, ಡ, ಡ, ಣ, ಥ, ಥ, ಧ, ಧ, ನ, ಫ, ಫ, ಭ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ಹೀಗೆ ನಾವು ಒತ್ತಿ ಉಚ್ಚಾರಣೆ ಮಾಡಬೇಕು. ಯಾಕೆ ನಾವು ಒತ್ತಕ್ಷರಗಳನ್ನು ಬಳಸಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಈ ಪದವನ್ನು ನಾವು ಏನಂತ ಕರಿತೇವೆ? ಕನ್ನಡ. ಏನಂತ ಕರಿತೇವೆ? ಕನ್ನಡ. ಅದೇ ಈ ಒತ್ತಕ್ಷರ ಇಲ್ಲವಾದರೆ ಏನಂತ ಕರಿಬೋದು? ಕನ್ನಡ, ಕನ್ನಡ, ಕನ್ನಡ. ಅರ್ಥ ಇದೆಯಾ ಅದಕ್ಕೆ? ಇಲ್ಲ. ಕನ್ನಡ ಒಂದು ಪದಕ್ಕೆ ಸುಂದರತೆ, ಅರ್ಥಪೂರ್ಣತವಾಗಿರಬೇಕಂದ್ರೆ ನಾವು ಒತ್ತಕ್ಷರಗಳನ್ನು ಬಳಸಬೇಕು. ಧನ್ಯವಾದಗಳು.